ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸಪ್ತಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ನಮ್ಮ ಹೆಸರು ಚರಣ್ ಅಂತ. ನಾವು ನಾಗರಬಾವಿ ಮುದ್ದಿನಪಾಳ್ಯದಿಂದ ಬಂದು ನಾವು ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಇಲ್ಲಿ ಕಾಯಿ ಸಂಕಲ್ಪ ಮಾಡಿದ್ರೆ ಒಳ್ಳೇದಾಗುತ್ತೆ, ಇಲ್ಲಿ ಬಂದು ಮಾಡಿದ್ರೆ ರಾಯರ ಸೇವೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಮ್ಗೆ ಯಾರೋ ಮಾತು ಕೇಳ್ಕೊಂಡು ನಾವು ಬಂದು ಇಲ್ಲಿ ಕಾಯಿ ಕಟ್ಟಿದ್ವಿ. 21 ವಾರ ಗುರುಗಳು ಹೇಳಿದ್ರು ನಮಗೆ ಕಾಯಿ ಕಟ್ಟೋಕ್ಕೆ, ಸಂಕಲ್ಪ ಮಾಡೋಕ್ಕೆ. ಆ 21 ವಾರ ಕಂಪ್ಲೀಟ್ ಆಗಿ ನಮ್ದು 2 ತಿಂಗಳಾಗಿತ್ತು. ಇವತ್ತು 24ನೇ ತಾರೀಕು ನಮ್ಮ ಹೆಂಡತಿ ಬರ್ಡೇ ಇತ್ತು. ಅದಕ್ಕೆ ಇವತ್ತಿನ ದಿನ ನಾವು ಇಲ್ಲಿ ಹೋಮಕ್ಕೆ ನಾವು ಡೇಟ್ ಕೊಟ್ಟಿದ್ವಿ. ಇವತ್ತು ಬಂದು ನಾವು ಬಿಸ್ನೆಸ್ಸಲ್ಲಿ ಸ್ವಲ್ಪ ನಮ್ಮದು ಕಡಿಮೆ ಬಿಸ್ನೆಸ್ ಆಗ್ತಾಯಿದ್ದಕ್ಕೆ ನಾವು ಬಂದು ಸಂಕಲ್ಪ ಮಾಡಿದ್ವಿ. ಇಲ್ಲಿ ಬಂದಮೇಲೆ ಇಲ್ಲಿ ನಾವು ಸಂಕಲ್ಪ ಮಾಡಾದ್ಮೇಲೆ 21 ವಾರ ಕಂಪ್ಲೀಟ್ ಆದಮೇಲೆ ನಮಗೆ ಬಿಸ್ನೆಸ್ ಚೆನ್ನಾಗಾಗ್ತಿದೆ ಇವಾಗ. ಅದರಿಂದ ನಾವು ಇವತ್ತು ಹೋಮ ಮಾಡಿಸಿದ್ದೀವಿ ಇಲ್ಲಿ.
ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ನಮ್ಮದು ವಾಯುಪುತ್ರ ಹಾರ್ಡ್ವೇರ್ ಅಂತಿದೆ ನಾಗರಬಾವಿಯಲ್ಲಿ.
ಓಕೆ.
ಒಂದು 6-7 ವಾರ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಏನು ನಡೀತಿರ್ಲಿಲ್ಲ. ನಾವು ಆ್ಯಕ್ಚುಲಿ ದೀಪ ಹಚ್ಚೋಕ್ಕೂ ನಮ್ಮ ಹತ್ರ ದುಡ್ಡಿರಲಿಲ್ಲ. ಒಂದು 7-8ನೇ ವಾರದಲ್ಲಿ ಹೋಗ್ತಾ ಹೋಗ್ತಾ ನಮ್ಮದು 16, 17, 18 ವಾರ ಆದಮೇಲೆ ರಾಯರ ಕೃಪೆಯಿಂದ, ರಾಯರ ನಂಬಿ ಯಾರು ಕೆಟ್ಟೋರು ಇಲ್ಲ, ರಾಯರ ನಂಬಿದ್ಮೇಲೆ ಎಲ್ಲ ಒಳ್ಳೇದಾಯಿತು. ನಾವೀಗ ಪ್ರತಿ ಗುರುವಾರ ಬಂದು ಇಲ್ಲಿ ರಾಯರ ಸೇವೆ ಮಾಡ್ತೀವಿ. ನಾವು ಸಂಕಲ್ಪ ಮಾಡ್ಕೊಂಡಿದ್ದೇವೆ, ಇರೋವರೆಗೂ ರಾಯರ ಸೇವೆ ಇಲ್ಲಿ ಮಾಡಬೇಕು, ಹೊನ್ನಗನಹಟ್ಟಿಗೆ ಬಂದು ಅಂತ ಮಾಡ್ತಾಯಿದ್ದೀವಿ ನಾವು ಪ್ರತಿ ವಾರ.
ಎಷ್ಟು ವರ್ಷದಿಂದ ಅಂಗಡಿ ನಡೆಸ್ತಾ ಇದ್ರಿ? ಇದು ಹೇಗೆ ಈ ಪವಾಡ ಎಲ್ಲ ಹೇಗೆ ಶುರುವಾಯಿತು?
ನಾವು ಒಂದು 9 ವರ್ಷ ಓನಾಗಿ ನಾವು ಶುರು ಮಾಡಿ ಒಂದು 10-12 ವರ್ಷ ಆಯಿತು ಬಿಸ್ನೆಸ್ ಶುರು ಮಾಡಿ. ಶುರು ಮಾಡಿದ್ಮೇಲೆ ಚೆನ್ನಾಗಿ ನಡೀತಿತ್ತು. ಈ ಕೊರೋನಾ ಎಲ್ಲ ಬಂದಮೇಲೆ ಸ್ವಲ್ಪ ಲಾಸು ಅದು ಇದಾಗಿ ಬಿಸ್ನೆಸ್ಸಲ್ಲಿ ಲಾಸ್ ಆಗಿತ್ತು. ಬಟ್ ಆಮೇಲೆ ಈಗಂತೂ ಇಲ್ಲಿಗೆ ಬಂದಾದ್ಮೇಲೆ ನಮಗೆ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ನಾವು ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ. ರಾಯರು ತುಂಬ ಕೊಡ್ತಿದ್ದಾರೆ, ದೇವ್ರು ಚೆನ್ನಾಗಿಟ್ಟಿದ್ದಾರೆ, ಈಗ ಚೆನ್ನಾಗಿ ಆಗ್ತಿದೆ. ರಾಯರಿದ್ದಾರೆ, ರಾಯರು ಖಂಡಿತವಾಗಿ ರಾಯರಿದ್ದಾರೆ. ರಾಯರು ನಂಬಿ ಕೆಟ್ಟವ್ರು ಯಾರೂ ಇಲ್ಲ. ರಾಯರು ನಂಬಬೇಕು, ಯಾರು ನೆಗೆಟಿವ್ ತೊಗೊಬಾರ್ದು. ಬಟ್ ರಾಯರು ನಂಬಿ ಬಂದು ಇಲ್ಲಿ ಒಳ್ಳೇದಾಗುತ್ತೆ ಅನ್ನಲ್ಲ, ರಾಯರು ನಂಬಬೇಕು, ಕೆಲಸ ಮಾಡಬೇಕು. ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ. ಸಂಕಲ್ಪ ಮಾಡಾದ್ಮೇಲೆ ಸಂಕಲ್ಪ ಮಾಡಿದ್ವಿ ಒಳ್ಳೇದಾಗಿಲ್ಲ ಅನ್ನಂಗಿಲ್ಲ. ನಾವು ಕಷ್ಟಪಡಬೇಕು, ಕಷ್ಟಪಟ್ಟರೆ ರಾಯರು ಕೊಟ್ಟೇ ಕೊಡ್ತಾರೆ ಅನ್ನೋದು ನಾವೇ ಉದಾಹರಣೆ. ಈಗ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ.
ಖುಷಿಯಾಗಿದ್ದೀರಾ?
ರಾಯರ ಸೇವೆ ಮಾಡೋಕೆ ಹಿಡಿದ್ಮೇಲೆ ನಾವು ಖುಷಿಯಾಗಿ ತುಂಬ ಖುಷಿಯಾಗಿದ್ದೀವಿ.
ರಾಯರ ನಂಬಿದ್ರೆ ಕೈ ಬಿಡಲ್ಲ, ರಾಯರೇ ಎಲ್ಲ ಬಿಟ್ಕೊಡ್ಬೇಕು.
ರಾಯರು ನಂಬಿದರೆ ಯಾವತ್ತೂ ಕೈ ಬಿಡಲ್ಲ. ನಂಬಿದವರಂತೂ ಕೆಟ್ಟೋರಿಲ್ಲ, ರಾಯರು ನಂಬಿ ಕೆಟ್ಟೋರಿಲ್ಲ ಎಲ್ಲೂ ಅಷ್ಟೇ. ಅದು ಹೊನ್ನಗನಹಟ್ಟಿ ಹೊನ್ನವ ಅಂತೂ ತುಂಬ ಒಳ್ಳೆ ಪ್ರಸಿದ್ಧ ದೇವಸ್ಥಾನ. ಕೆಲವ್ರು ಹೇಳ್ತಾರೆ, ನೆಗೆಟಿವ್ ಹೇಳ್ತಾರೆ, ಬಟ್ ಯಾರು ನಂಬೇಡ್ರಿ. ನೀವು ನಾನು ಹೇಳೋದೇನೆಂದರೆ, ನೀವು ದೇವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ಬಂದು ಇಲ್ಲಿ ಸೇವೆ ಮಾಡಿರಿ, ರಾಯರು ಕೊಟ್ಟೇ ಕೊಡ್ತಾರೆ. ನನ್ನ ನಂಬಿಕೆ. ನಾನು ದೇವರು ತುಂಬ ಮಾಡ್ತಿದ್ದೆ, ಬಟ್ ಇಲ್ಲಿ ರಾಯರಿಗೆ ಬಂದಮೇಲೆ ಅಂತೂ ತುಂಬ ನಾನು ಚೇಂಜಸ್ ಆಗಿದ್ದೀನಿ. ತುಂಬ ಒಳ್ಳೆ ಬಿಸ್ನೆಸ್ ನಡೀತಿದೆ, ಚೆನ್ನಾಗಿದ್ದೀವಿ, ಈಗ ಆಕ್ಟಿವ್ ಆಗಿದ್ದೀವಿ, ತುಂಬ ಒಳ್ಳೆ ಖುಷಿಯಾಗಿದ್ದೀವಿ ಫ್ಯಾಮಿಲಿ ನಾವು.
ನಿಮ್ಮ ಹಾರ್ಡ್ವೇರ್ ಅಂಗಡಿ
ನಮ್ಮದು ನಾಗರಬಾವಿ ವಾಯುಪುತ್ರ ಹಾರ್ಡ್ವೇರ್ ಅಂತ ನಮ್ಮದು ಹಾರ್ಡ್ವೇರ್ ಅಂಗಡಿ, ವಾಯುಪುತ್ರ ಹಾರ್ಡ್ವೇರ್.
ನನ್ನ ಹೆಸರು ಪ್ರಿಯಾ ಅಂತ. ನಾವು ಮುದ್ದಿನಪಾಳ್ಯ ಅಂತ ಬಂದಿರೋದು. ಹೌದು, ನಾನು 3 ಇಯರ್ಸ್ ಬ್ಯಾಕು ಬಂದು ಕಟ್ಟಿದ್ದೆ. ಇವ್ರು ಕಟ್ತಾ ಇರಲಿಲ್ಲ, ನನ್ನ ಜೊತೆ ಸುಮ್ಮನೆ ಬರೋರು. ಬಟ್ ನಾನು ಕರ್ಕೊಂಬಂದೆಲ್ಲ ಮುಗಿದ್ಮೇಲೆ ಹೋಮ ಎಲ್ಲ ಆದಮೇಲೆ ನೆಕ್ಸ್ಟು ಇವ್ರನ್ನ ಕರ್ಕೊಂಬಂದು ಕಟ್ಟಿಸ್ದೆ. ಬಟ್ ಆ ಅಂಗಡಿ ಬಿಸ್ನೆಸ್ ಡಲ್ಲಿತ್ತು ಅಂತ ಹೇಳೋ ಕಾರಣಕ್ಕೆ ನಾನು ಕರ್ಕೊಂಬಂದು ಇವ್ರನ್ನ ಕಟ್ಟಿಸ್ದೆ. ಬಟ್ ಕಟ್ಟಿದ ಮೇಲೆ ತುಂಬಾ ಪಾಸಿಟಿವ್ ವೈಬ್ಸ್ ಬಂತು, ತುಂಬಾ ಚೆನ್ನಾಗಿದ್ದೀವಿ ಈಗ.
ಮೊದಲು ನೀವೊಬ್ಬರೇ ಬಂದಿದ್ರಿ?
ನಾನು ನನ್ನ ಫ್ರೆಂಡ್ಸ್ ಬಂದಿದ್ವಿ.
ಎಷ್ಟು ವಾರ ಕಾಯಿ ಕಟ್ಟಿದ್ರಿ ಅವಾಗ?
21 ವೀಕ್ಸ್.
ಓಕೆ, ಅದಾದಮೇಲೆ ಮತ್ತೆ ಹಸ್ಬೆಂಡ್ ಕರ್ಕೊಂಡ್ಬಂದ್ರಿ?
ಹಸ್ಬೆಂಡ್ ಕರ್ಕೊಂಬಂದೆ. ಅದು ಬಿಸ್ನೆಸ್ ಸ್ವಲ್ಪ ಏರುಪೇರಿತ್ತು ಅಂತ ಹೇಳಿ ಕರ್ಕೊಂಬಂದೆ. ಒಳ್ಳೇದಾಯಿತು, ತುಂಬಾ ಒಳ್ಳೇದಾಯಿತು. ತುಂಬ ಪಾಸಿಟಿವ್ ಇದೆ. ಬಂದು ಎಲ್ಲರೂ ಇಲ್ಲಿ ಸಂಕಲ್ಪ ಮಾಡಿ, ನಿಮ್ಗೊಂದು ಅಂದರೆ ಏನೇ ಕಷ್ಟ ಇದ್ರೂ ಇಲ್ಲಿ ಪರಿಹಾರ ಆಗೋದಂತೂ 100%. ಅದಕ್ಕೆ ಎಕ್ಸಾಂಪಲ್ ನಾವೇ ಅಂತಲೇ ಹೇಳ್ಬೋದು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಾನೆ ಪ್ರೇ ಮಾಡ್ತಾ ಇರ್ತೀವಿ. ಪ್ರತಿ ಸಲನೂ ಪ್ರೇ ಮಾಡ್ತಾ ಇರ್ತೀವಿ. ಮನೇಲಿದ್ರು ಪ್ರೇ ಮಾಡ್ತೀವಿ. ಇವರು ಕಟ್ಟಿ ಒಂದು 4-5 ವೀಕ್ಸ್ ಮೇಲೆ ನಂಗೆ ಇವ್ರು ಹೇಳಿದ್ರು, ಈಗ ಸ್ವಲ್ಪ ಬಿಸ್ನೆಸ್ ಚೆನ್ನಾಗಿದೆ, ಚೆನ್ನಾಗಿ ಆಗ್ತಿದೆ, ಕಸ್ಟಮರ್ಸ್ ಎಲ್ಲ ಬರ್ತಾ ಇದ್ದಾರೆ ಅಂತೆಲ್ಲ ಹೇಳಿದ್ರು. ಆಗ ಖುಷಿ ಆಯಿತು. ನಾನು ಕರ್ಕೊಂಬಂದಿದ್ದಕ್ಕೂ ಖಂಡಿತ 200% ರಾಯರಿದ್ದಾರೆ. 21 ವೀಕ್ಸ್ ಆಯಿತು ಅಂತ ಹೇಳಿ ಹೋಮ ಮಾಡಿಸ್ತಾ ಇರೋದು.
ಗುರುಗಳು ಹೇಳಿದ್ರೆ
ಮಾಡ್ಸಕ್ಕೆ ಅಂದರೆ ಅವ್ರು ಹೇಳಿದ್ರು 1 ಮಂತ್ ಆಯಿತು ನಮ್ಮದು ಮುಗ್ದು ಸಂಕಲ್ಪ. ನಾನು ಇವ್ರ ಬರ್ತಡೇ ಇಲ್ಲ, ನನ್ನ ಬರ್ತಡೇಲಿ ಮಾಡಿಸ್ಬೇಕು ಏಪ್ರಿಲಲ್ಲಿ ಅಂದ್ಕೊಂಡಿದ್ದೆ. ಬಟ್ ಇವ್ರ ಬರ್ತಡೇಲಿ ಆಗಲಿಲ್ಲ. ಸೊ ನನ್ನ ಬರ್ತಡೇಲಿ ಮಾಡ್ಸೋಣ ಅಂತೇಳಿ ಇವತ್ತೇ.
ಇವತ್ತೇ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.